ವೆಯ್ಟ್ ಲಾಸ್ ಚಾಲೆಂಜ್ ತಗೊಂಡಿರೋದ್ರಿಂದ ಬೇಗ ಎದ್ದಿದ್ದೀನಿ, ಇಲ್ಲಾಂದರೆ 8 ಗಂಟೆ ಆದರೂ ಎದ್ದೇಳ್ತಾ ಇರಲಿಲ್ಲ. ಜೀರಾ ವಾಟರ್ ತಗೋತಾ ಇದ್ದೀನಿ. ತೋರ್ಸ್ಲಾ? ತೋರ್ಸೋಕೋದ್ರೆ ಅಷ್ಟೇ, ಮೇಲೆ ಚಿಲ್ಕೊಂಬಿಡ್ತೀನಿ. ಇಷ್ಟಿದೆ ಗೈಸ್, ಅಷ್ಟೇ, ಇಷ್ಟಿದೆ. ನಮ್ಮ ಮನೆಯವರಿಂದ ನೋಡಿಲ್ಲ, ನೋಡಿದ್ರೆ ಗ್ರಾಚಾರ ಬೀಳ್ತಾರೆ, ಸಿಕ್ಕಾಪಟ್ಟೆ ಬೈಸ್ಕೋಬೇಕಾಗುತ್ತೆ. ನಿನ್ನೆ ಒಂದ್ಸಲ ಬೈಸ್ಕೊಂಡಿದ್ದೀನಿ, ಜವಾಬ್ದಾರಿ ಇಲ್ಲ, ದುಡ್ಡು ಜಾಸ್ತಿ ಖರ್ಚು ಮಾಡ್ತೀನಿ ಅಂತ. ಇನ್ನೊಂದು ವಿಷಯ ಹೇಳ್ತೀನಿ ರೀ, ಮಕ್ಳ ಕೈಗೆ ಯಾರು ಫೋನ್ ಕೊಡಬೇಡಿ, ಯಾಕಂತಂದರೆ ಹಿಂಗೆ ಮಾಡಾಕ್ಬಿಡ್ತವೆ. ಕೊಟ್ಟರೆ ಬೇರೆ ಹೊಗೆಗಳಿದ್ದಾವೆ, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ. ಮತ್ತು ನಾನು ಊಟದಲ್ಲಿ ಆಂಕರ ಬರಲ್ಲ ಫ್ರೆಂಡ್ಸ್, ಯಾಕಂತಂದರೆ ಎಷ್ಟೋ ಜನ ಹಸ್ಕೊಂಡಿರ್ತಾರೆ, ಊಟ ಇಲ್ಲದೇ ಇರ್ತಾರೆ, ಅದರಿಂದ. Hi guys, welcome back to my YouTube channel. ಇವತ್ತು ಬೆಳಗ್ಗೆ 6:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೋರಾಗಿ ಮಾತಾಡೋಂಗಿಲ್ಲ, ಅವರಿಬ್ಬರು ಮಲ್ಕೊಂಡಿದ್ದಾರೆ, ಎದ್ದು ಬಂದುಬಿಡ್ತಾರೆ. ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದ್ನಲ್ಲ, ಅದಕ್ಕೆ ಬೇಗ ಎದ್ದಿದ್ದೀನಿ, ಇಲ್ಲ ಅಂತಂದರೆ ಎದ್ದೇಳ್ತಾ ಇರಲಿಲ್ಲ. ಇವತ್ತು ಎರಡನೇ ದಿನ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿ ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಏನು ಅಂತನ. ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ತುಟಿ ಎಲ್ಲ ಯಾಕೋ ಒಣಗ್ದಂಗೆ ಅನ್ನಿಸ್ತಿತ್ತು, ಅದಕ್ಕೆ ಒಂದು ಲಿಪ್ ಕೇರ್ ಹಚ್ಚಿದ್ದೀನಿ. ಬೇಗ ಎದ್ದಿದ್ದೀನಿ, ನೋಡೋಣ ಎಷ್ಟು ಕೆಲಸ ಆಗುತ್ತೆ ಏನು ಅಂತನ. ವೆಯ್ಟ್ ಲಾಸ್ ಚಾಲೆಂಜ್ ತಗೊಂಡಿರೋದ್ರಿಂದ ಬೇಗ ಎದ್ದಿದ್ದೀನಿ, ಇಲ್ಲಾಂದರೆ 8 ಗಂಟೆ ಆದರೂ ಎದ್ದೇಳ್ತಾ ಇರಲಿಲ್ಲ. ಬಿಸಿನೀರು ಕುಡಿತಾ ಇದ್ದೀನಿ ಗೈಸ್. ಇನ್ನೊಂದು ಏನು ವಿಷಯ ಗೊತ್ತಾ, ಮಕ್ಳ ಕೈಗೆ ಯಾರು ಫೋನ್ ಕೊಡಬೇಡಿ. ಇನ್ನು ನಾನು ಬೇರೆ ಇನ್ನೂ ಎಷ್ಟು ಬೈಸ್ಕೊಬೇಕು ಗೊತ್ತಿಲ್ಲ, ಈ ಥರ ಮಾಡಾಕ್ಬಿಟ್ಟವೆ. ಈಗ ನಮ್ಮ ಮನೆಯವರಿಂದ ನೋಡಿಲ್ಲ, ನೋಡಿದ್ರೆ ಗ್ರಾಚಾರ ಬೀಳ್ತಾರೆ, ಸಿಕ್ಕಾಪಟ್ಟೆ ಬೈಸ್ಕೋಬೇಕಾಗುತ್ತೆ. ನಿನ್ನೆ ಒಂದ್ಸಲ ಬೈಸ್ಕೊಂಡಿದ್ದೀನಿ, ಜವಾಬ್ದಾರಿ ಇಲ್ಲ, ದುಡ್ಡು ಜಾಸ್ತಿ ಖರ್ಚು ಮಾಡ್ತೀನಿ ಅಂತ. ನೋಡಬೇಕು ಎಷ್ಟು ಬೈತಾರೆ ಏನು ಅಂತನ. ಇನ್ನೇನು ಮಾಡೋಕ್ಕಾಗಲ್ಲ, ಬೈಸ್ಕೊಳ್ಳೇಬೇಕು. ಮಗನೇ ಯೂಸ್ ಮಾಡ್ತಾ ಇದ್ದಿದ್ದು, ಅದೇನು ಮಾಡೋದು ಗೊತ್ತಿಲ್ಲ, ಈ ಥರ ಆಗೋಗ್ಬಿಟ್ಟಿದೆ. ಮುಂಚೆನೇ ಎಲ್ಲ ಒಡೆದೋಗಿತ್ತು, ಅದಾದಮೇಲೆ ಇವಾಗ ಹಿಂಗೆ ಮಾಡಾಕ್ಬಿಟ್ಟವನೆ ನಿನ್ನೆ ಸಂಜೆಯಿಂದ. ಇದಕ್ಕಿಂತ ಎಷ್ಟು ಬೈಸ್ಕೊಬೇಕು ಗೊತ್ತಿಲ್ಲ. ನಿನ್ನೆ ಸ್ವಲ್ಪ ಆಲೆ ಬೈಸ್ಕೊಂಡಿದ್ದೀನಿ, ಜವಾಬ್ದಾರಿ ಇಲ್ಲ ಅಂತ, ದುಡ್ಡು ಜಾಸ್ತಿ ಖರ್ಚು ಮಾಡ್ತೀನಿ ಅಂತ ಬೈಸ್ಕೊಂಡಿದ್ದೀನಿ. ಇವಾಗ ಇದೊಂದು ಮಾಡಿದ್ದೀನಿ. ಈಗ ಬೇಕು ಅಂತ ಮಾಡಿದ್ದಲ್ಲ ಗೈಸ್, ಅವನು ಏನಾದರೂ ಕೆಲಸ ಮಾಡಬೇಕಾದ್ರೆ ಕೊಡಲೇಬೇಕು, ಏನು ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ಕೆಲಸ ಮಾಡ್ಕೊಳಕ್ಕೆ ಬಿಡಲ್ಲ, ಏನು ಮಾಡೋಕ್ಕಾಗಲ್ಲ, ಬೈಸ್ಕೊತೀನಿ ಇವಾಗ ಅಷ್ಟೇ. ಫೋನ್ ಎತ್ತಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ ಗೈಸ್. ಜೀರಾ ವಾಟರ್ ತಗೊಳ್ತಾ ಇದ್ದೀನಿ. ತೋರಿಸ್ಲಾ? ತೋರ್ಸೋಕ್ಕೋದ್ರೆ ಅಷ್ಟೇ, ಮೇಲೆ ಚಿಲ್ಕೊಂಬಿಡ್ತೀನಿ. ಇಷ್ಟಿದೆ ಗೈಸ್, ಅಷ್ಟೇ, ಇಷ್ಟಿದೆ, ಕುಡಿಬೇಕು, ಏನು ಮಾಡೋಕ್ಕಾಗಲ್ಲ. ಟೈಮಿಂಗು ಬರುತ್ತೆ ಅಂತ ಗೊತ್ತಿಲ್ಲ.
ಫ್ರೆಂಡ್ಸ್, ಟೆರಸ್ ಮೇಲೆ ವಾಕ್ ಹೋಗಿದ್ದೆ ಒಂದು ಸ್ವಲ್ಪ ಹೊತ್ತು, ಅದಕ್ಕೆ ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ. ಮತ್ತು ಸ್ವಲ್ಪ ಚೆನ್ನಾಗಿತ್ತು, ಮೈಂಡು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಯಿತ್ತು, ಅದರಿಂದ ಒಂದು ವಿಡಿಯೋ ಮಾಡ್ಕೊಂಬಂದೆ. ಎಸ್ ಗೈಸ್, ಮೈ ಸ್ನಾನ ಮಾಡಿಕೊಂಡೆ, ತಲೆಗೆ ಸ್ನಾನ ಮಾಡಿಲ್ಲ, ಹೇರ್ ಪ್ಯಾಕ್ ಮಾಡ್ಕೊಬೇಕು. ಅದರಿಂದ ತಿಂಡಿ ಮಾಡಬೇಕು. ತಿಂಡಿ ಇನ್ನೂ ಮಾಡಿಲ್ಲ. ನಮ್ಮ ಮನೆಯವ್ರು ಇನ್ನೂ 9 ಗಂಟೆ ಆಯಿತು, ತಿಂಡಿ ಇನ್ನೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಇದ್ಬಿಡ್ತಾರೆ ನನ್ನ ಮೇಲೆ. ಅದರಿಂದ ಅವ್ರಿಗೆ ಅನ್ನ ಮಾಡಿಟ್ಟಿದ್ದೀನಿ, ರಾತ್ರಿ ಸಾಂಬಾರ್ಗೆ ಅನ್ನ ಮಾಡಿಟ್ಟಿದ್ದೀನಿ. ತಿಂಡಿ ಅವಲಕ್ಕಿ ಮಾಡ್ತೀನಿ. ಅವಲಕ್ಕಿ ಮಾಡಿ ತಿಂದು ಆಮೇಲೆ ಮನೇಲಿ ಏನೇನು ಕೆಲಸ ಆಯಿತೋ ಅದೆಲ್ಲ ಸ್ಟಾರ್ಟ್ ಮಾಡೋಣ. ಕೆಲಸ ಜಾಸ್ತಿ ಇದೆ, ಬಟ್ಟೆ ಬೇರೆ ಒಗೆಯೋದು ಇದ್ದಾವೆ, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ. ಬೇರೆ ಆಗ್ಬಿಟ್ಟಿದೆ ಗೈಸ್, ಏನು ಮಾಡೋದು ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ನೋಡೋಣ, ಮಾಡೋಣ ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗು ಅಂತ ಹೇಳಿ ಇವತ್ತು ಟಾರ್ಚರ್ ಕೊಡಬೇಕು. ನೋಡ್ತೀನಿ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಇಲ್ಲ ಗಾಡಿಗೆ ಹೋಗ್ಬಿಡ್ತಾರೋ ಗೊತ್ತಿಲ್ಲ. ಸರಿ ಆಯಿತು, ತಿಂಡಿ ಸ್ಟಾರ್ಟ್ ಮಾಡೋಣ. ತಿಂಡಿ ರೆಡಿ ಮಾಡಿಬಿಡ್ತೀನಿ ಫಸ್ಟು.
ಅಮ್ಮಂಗೆ ಹೇಳುವ happy Mother's Day.
Happy Mother's ನಾನು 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 ನಾನು
Mother's Day. ನಾನು ಹೇಳ್ಕೊಟ್ರೆ ಹೇಳ್ತಿ ಹೇಳಲ್ವಾ?
ನಾನು.
ಏ ಎಣ್ಣೆ ದೂರ ಹೋಗಿ ಮಗನೇ. ಇನ್ನು ಅವಲಕ್ಕಿಗೆ ಕರ್ಬೇವಿನ ಸೊಪ್ಪು ಹಾಕೋದು ಮರ್ತ್ಬಿಟ್ಟಿದೆ ಗೈಸ್, ಅದಕ್ಕೆ ಹಪ್ಳ ಕರ್ದಿರೋ ಎಣ್ಣೆನಲ್ಲೇ ಕರ್ದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕ್ಬೇಕಾದ್ರೆ ಕರ್ಬೇವಿನ ಸೊಪ್ಪು ಹಾಕಿಲ್ಲ ಅಂತಂದರೆ ಚೆನ್ನಾಗಿರಲ್ಲ, ಅದಕ್ಕೆ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ನನ್ನ ಮಗ ಏನು ಅವನೇ ತಿನ್ನೋದಿಲ್ಲ, ಸುಮ್ಮನೆ ನಮ್ಮ ಜೊತೆ ಹಾಕ್ಕೊಟ್ಟಿದ್ದೀವಿ ತಿಂತಾ ಇರಲಿ ಅಂತನ. ಆಮೇಲೆ ನಾನೇ ಅವನಿಗೆ ತಿನ್ನಿಸ್ದೆ. ಇನ್ನು ತಿಂಡಿ ಮುಗಿಸ್ಕೊಂಡು ಒಂದು ಹೇರ್ ಪ್ಯಾಕ್ ಮಾಡ್ಕೊಬೇಕಾಗಿತ್ತು. ಅದರಿಂದನ ಒಂದು ಸ್ಪೂನ್ ಅಗಸೆ ಬೀಜ ತೊಗೊಂಡಿದ್ದೀನಿ, ಮತ್ತು ಇದ್ರ ಜೊತೆಗೆ ಒಂದು ಸ್ಪೂನು ಅಕ್ಕಿ, ಒಂದು 10 ಕಾಳು ಅಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ಸ್ಟವ್ ಆನ್ ಮಾಡಿಕೊಂಡು ಮೂರನ್ನೂ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಲೋಟ ನೀರು ಹಾಕ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೊಂಡು ತಿರ್ಕೊಂಡು ತಿರ್ಕೊಂಡು ಅದು ಚೆನ್ನಾಗಿ ಬೇಯಿಸ್ಕೊಬೇಕು. ಅದು ಚೆನ್ನಾಗಿ ಬೆಂದು ಆದಮೇಲೆ ಅದು ನೀರನ್ನು ತಗೊಂಡ್ರೆ ಒಂದು ಜೆಲ್ ಫಾರ್ಮ್ ಆಗಿರುತ್ತೆ. ಆ ಜೆಲ್ಲನ್ನೇ ಹಚ್ಕೊಳ್ಳೋದು. ಅದು ಹಚ್ಕೊಳ್ಳೋದ್ರಿಂದ ಕೂದಲು ಶೈನ್ ಆಗುತ್ತೆ, ಕೂದಲು ಮತ್ತು ಉದುರೋದು ಕಡಿಮೆ ಆಗುತ್ತೆ. ಅದರಿಂದ ನಾನು ಇದೊಂದು ಹೇರ್ ಪ್ಯಾಕ್ ಮಾಡ್ಕೊತೀನಿ. ಇದು ಕುದಿಸಿ ಸೋಸೋದ್ರಿಂದ ಈ ಥರ ಒಂದು ಜೆಲ್ ಸಿಗುತ್ತೆ ನಿಮಗೆ. ಇದ್ರ ಜೊತೆಗೆ ಸ್ವಲ್ಪ ಅಲೋವೆರಾ ಹಾಕ್ಕೊತಾ ಇದ್ದೀನಿ. ನನಗೆ ನ್ಯಾಚುರಲಾಗಿ ಅಲೋವೆರಾ ಗಿಡಗಳು ಇರೋದ್ರಿಂದ ಅದರಲ್ಲೇ ತೊಗೊತಾ ಇದ್ದೀನಿ. ನಿಮಗೆ ಬೇಕಾದರೆ ಅಲೋವೆರಾ ಸಿಗಲಿಲ್ಲ ಅಂತಂದರೆ ಅಲೋವೆರಾ ಜೆಲ್ಲು ಅಂಗಡಿಗಳಲ್ಲೇ ಸಿಗುತ್ತೆ, ಮೆಡಿಕಲ್ ಸ್ಟೋರಲ್ಲೆಲ್ಲ, ಅದನ್ನೇ ತೊಗೊಳ್ಬೋದು. ಅದನ್ನೇ ತೊಗೊಂಡು ಒಂದು ಸ್ಪೂನ್ ಆಗೋಷ್ಟು ಯೂಸ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಕೂದಲು ಎಷ್ಟುದ್ದ ಇರುತ್ತೋ ಅಷ್ಟುದ್ದ ನೋಡಿಕೊಂಡು ನೀವು ಇದನ್ನು ಒಂದು ಪ್ಯಾಕ್ ರೆಡಿ ಮಾಡ್ಕೋಬೇಕಾಗುತ್ತೆ.
ನಿಮ್ಮ ಮನೇಲಿ ಯಾರಾದರೂ ಹೇರ್ ಪ್ಯಾಕ್ ಹಚ್ಕೊಡೋರು ಇದ್ದರೆ ಅವ್ರ ಕೈಲೇ ಹಚ್ಚಿಸ್ಕೊಳ್ಳಿ, ಇಲ್ಲ ಅಂತಂದರೆ ನೀವೇ ಹಚ್ಕೊಳ್ಳಿ. ಯಾಕಂತಂದರೆ ಬೇರೆಯವ್ರು ಹಚ್ಕೊಟ್ರೆ ಸ್ವಲ್ಪ ನೀಟಾಗಿ ಹಚ್ಕೊಡ್ತಾರೆ, ನಾವೇ ಹಚ್ಕೊಳಕ್ಕೋದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ. ಅದರಿಂದ ಅಷ್ಟೇ. ಈ ಥರ ಕೂದಲು ಸ್ವಲ್ಪ ಸ್ವಲ್ಪನೇ ತಕ್ಕೊಂಡು ನೀಟಾಗಿ ಹಚ್ಕೊಳ್ಳಿ. ನೀಟಾಗಿ ಫಸ್ಟು ತಲೆಗೆಲ್ಲ ನೀಟಾಗಿ ಹಚ್ಕೊಂಬಿಡಿ, ಆಮೇಲೆ ಮಿಕ್ಕಿದ್ರೆ ಕೂದಲಿಗೆ ಹಚ್ಕೊಳ್ಳಿ. ಕೂದಲಿಗೆ ಹಚ್ಕೊಳೋದ್ರಿಂದ ಕೂದಲು ಸ್ವಲ್ಪ ಶೈನ್ ಆಗುತ್ತೆ. ನೀಟಾಗಿ ಈ ಥರ ಎಲ್ಲ ಬಗೆ ಮಾಡಿ ಬಗೆ ಮಾಡಿ ಹಚ್ಕೊಳ್ಳೋದ್ರಿಂದ ನಿಮಗೂ ನೀಟಾಗಿ ಪ್ಯಾಕು ಫುಲ್ಲು ತಲೆ ಪೂರ್ತಿ ಹಚ್ಕೊಳ್ಳೋಕ್ಕೆ ನಿಮಗೂ ಸರಿ ಹೋಗುತ್ತೆ. ಹಚ್ಕೊಂಡಾದಮೇಲೆ ಸ್ವಲ್ಪ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದು 5ರಿಂದ 10 ನಿಮಿಷ ನೀಟಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮಗೂ ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ಮತ್ತು ಅದು ಪ್ಯಾಕ್ ಕೂಡ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಅದಾದಮೇಲೆ ಒಂದು 5 ನೀಟಾಗಿ ಕಟ್ಕೊಂಬಿಡಿ, ಬಾಚೋದಕ್ಕೆಲ್ಲ ಹೋಗಬೇಡಿ. ಯಾಕಂತ ಅಂದರೆ ಬಾಚೋದ್ರಿಂದ ಆವಾಗಲೇ ಪ್ಯಾಕ್ ಹಚ್ಚಿರ್ತೀವಿ, ಕೂದಲು ಎಲ್ಲ ನೀಟಾಗಿ ಇನ್ನೂ ಅಬ್ಸರ್ವ್ ಆಗಿರೋದಿಲ್ಲ, ಎಲ್ಲ ಜಾಸ್ತಿ ಕೂದಲು ಉದುರೋಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದರಿಂದ ಸ್ವಲ್ಪ ಟೈಮ್ ಮಾಡಿ ಒಂದು 5-10 ನಿಮಿಷ. ಅದಾದಮೇಲೆ ಮಸಾಜ್ ಆದಮೇಲೆ ಟೈ ಮಾಡಾದಮೇಲೆ 1 ಅವರ್ 2 ಅವರ್ ಬಿಟ್ಬಿಟ್ಟು ತಲೆ ಸ್ನಾನ ಮಾಡಿದ್ರಾಗುತ್ತೆ. ಇಲ್ಲಾಂತಂದರೆ ಒಂದಿನ ಬಿಟ್ಟಾದರೂ ಸ್ನಾನ ಮಾಡ್ಕೊಬೋದು. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ರಾತ್ರಿ ಸಾಂಬಾರು ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡಿದ್ದೆ. ನಮ್ಮ ಮನೆಯವ್ರು ಬೈತಾಯಿದ್ರು, ಎಷ್ಟು ಸೋಂಬೇರಿ ಆಗಿಬಿಟ್ಟಿದೆಯಾ ನೀನು ಅಂತ. ಮುದ್ದೆ ಮಾಡಿ ಆಮ್ಲೆಟ್ ಮಾಡಿದ್ದೆ. ಊಟ ಮಾಡಾದಮೇಲೆ ಅವರು ಮಲ್ಗೋಕೆ ಹೋದರು, ನಾನು ಸ್ನಾನ ಮಾಡ್ಕೊಂಡ್ಬಂದೆ. ನೋಡಿ ಕೂದಲು ಎಷ್ಟು ಸಾಫ್ಟಾಗಿ ಕಾಣಿಸ್ತಾ ಇದೆ. ಈ ಥರ ಹಚ್ಕೊಳ್ಳಿ ನೀಟಾಗಿ. ನಾನೇ ಕಟ್ ಮಾಡ್ಕೊಂಡಿದ್ದೆ. ಒಂದು ಸಲ ಪಾರ್ಲರ್ಗೆ ಹೋಗಿದ್ದೆ, 650 ರೂಪಾಯಿ ಆಗ್ಬಿಟ್ಟಿತ್ತು ಸುಮ್ಮನೆ ಫ್ರಂಟ್ ಕಟ್ ಮಾಡ್ಸೋದಕ್ಕೆ ಹೋಗಿ. ಅದರಿಂದ ನಾನು ಹೋಗೋದೇ ಇಲ್ಲ, ನಾನೇ ಕಟ್ ಮಾಡಿಬಿಡ್ತೀನಿ. ಸ್ಟೆಪ್ ಕಟ್ ಮಾಡ್ಕೊಂಡಿದ್ದೆ, ನೀಟಾಗಿ ಬಂದಿತ್ತು, ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ಮೇಲೆ ಕೂದಲು ಕಟ್ ಮಾಡಿಸ್ಬಾರ್ದು ಅಂತ ಅನ್ನಿಸ್ಬಿಟ್ಟೈತೆ, ಕಟ್ ಮಾಡೋದಿಲ್ಲ ಇನ್ಮೇಲೆ. ಅದಾದಮೇಲೆ ಸಂಜೆ ಟೀ ಕುಡಿದ್ವಿ, ಕಾಫಿ ಕುಡಿದೆ ನಾನು, ಅವ್ರು ನಮ್ಮ ಮನೆಯವ್ರು ಟೀ ಕುಡಿದ್ರು. ನಾನು ಕಾಫಿದು ವಿಡಿಯೋ ಮಾಡ್ಕೊತ ಇದ್ನಲ್ಲ, ಅದಕ್ಕೆ ನನ್ನ ಮಗ ಚಾಕಸ್ ಕೂಡ ತೋರಿಸ್ತಾ ಇದ್ದ, ಅಮ್ಮ ಇದು ವಿಡಿಯೋ ಮಾಡು ಮಾಡು ಅಂತ. ಫ್ರೆಂಡ್ಸ್, ಕಾಫಿ ಕುಡಿದಿದ್ದಾಯಿತು. ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ. ಇವತ್ತು ಸಂಡೇ, ನಾನ್ ವೆಜ್ ಮಾಡಿಲ್ಲ, ಇದೇ ನಾನ್ ವೆಜ್ ಇವತ್ತು. ನುಗ್ಗೆಕಾಯಿ ಯಾಕೋ ನಾನ್ ವೆಜ್ ಮಾಡೋಕ್ಕೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂತಲ್ಲ, ಮನೆಯಿಂದ ಮಾಡ್ಕೊತಿದ್ವಲ್ಲ ಅದಕ್ಕೆ ಮಾಡಿಲ್ಲ. ಅದಕ್ಕೆ ಇವತ್ತು ಇದೇ ನಾನ್ ವೆಜ್. ನುಗ್ಗೆಕಾಯಿ ಸೋಸಿ ಸಾಂಬಾರು ಮಾಡಿ ಊಟ ಮಾಡಿ ನಿದ್ದೆ ಮಾಡೋದೇ ಕೆಲಸ. ನುಗ್ಗೆಕಾಯಿ ಫುಲ್ಲು ಫ್ರೆಶ್ ಆಗಿದೆ. ನುಗ್ಗೆಕಾಯಿ ಸಾಂಬಾರು ಮಾಡೋದೆ, ಊಟ ಮಾಡೋದೆ. ಸೊ ಫ್ರೆಂಡ್ಸ್, ಅಡುಗೆ ಮಾಡೋಣ ಅಂತ ಹೋದೆ. ಅಷ್ಟೊತ್ತಿಗೆ ಪಕ್ಕದ ಮನೆಯಿಂದ ಪಾರ್ಸಲ್ ಬಂತು. ಪಕ್ಕದ ಮನೇಲಿ ಒಂದು ನಾಮಕರಣ ಇತ್ತು, ಕರೆದಿದ್ರು, ಹೋಗಿರಲಿಲ್ಲ. ಅದಕ್ಕೆ ಅವರು ನಾಮಕರಣಕ್ಕಂತೂ ಬರಲಿಲ್ಲ, ಊಟನಾದರೂ ತಗೋ ಅಂತ ಮನೆಗೆ ಪಾರ್ಸಲ್ ಕಳಿಸಿದ್ದಾರೆ. ಅಡುಗೆ ಮಾಡೋದು ಕ್ಯಾನ್ಸಲ್ ಆಯಿತು, ಊಟ ಬಂದಿದೆ, ಅದನ್ನೇ ಊಟ ಮಾಡ್ಕೊಳ್ಳೋದು. ಬನ್ನಿ, ಊಟ ಏನೇನು ಕೊಟ್ಟು ಕಳಿಸಿದ್ದಾರೆ ಅಂತ ತೋರಿಸ್ತೀನಿ. ಒಬ್ಬಟ್ಟು, ರೈಸು, ಇದು ಪಲ್ಯ, ಸಬ್ಬಕ್ಕಿ ಪಾಯಸ ನಮ್ಮ ಮನೆಯವ್ರಿಗೆ ಫೇವ್ರೇಟು. ಇದು ಸಾಂಬಾರು ಮತ್ತು ಇದು ಪಲಾವ್. ಇಷ್ಟು ಊಟ ಕೊಟ್ಟು ಕಳಿಸಿದ್ದಾರೆ. ಇದನ್ನೇ ಊಟ ಮಾಡ್ಕೊಬೇಕು. ಇನ್ನು ನನ್ನ ಡಯಟ್ ಕತೆ ಇವತ್ತು ಮುಗೀತು. ಸೊ ಬೇಗ ಊಟ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಲೇಟಾಗಿ ತಿನ್ನೋಕ್ಕಾಗಲ್ಲ. ಎಲ್ಲ ರೈಸ್ ಐಟಮೇ ಇದೆ. ಡಯಟ್ ಬೇರೆ ಸ್ಟಾರ್ಟ್ ಮಾಡಿಬಿಟ್ಟೆ, ವೆಯ್ಟ್ ಲಾಸ್ ಮಾಡೋಣ ಅಂತ. ಅದಕ್ಕೆ ಬೇಗನೆ ಊಟ ಮಾಡ್ಕೊಂಬಿಡ್ತೀನಿ. ಊಟ ಮಾಡಿಕೊಂಡು 1 ಅವರ್ ಚೆನ್ನಾಗಿ ವಾಕ್ ಮಾಡಿಬಿಡ್ತೀನಿ. ಮತ್ತು ನಾನು ಊಟದಲ್ಲಿ ಅಹಂಕಾರ ಪಡಲ್ಲ ಫ್ರೆಂಡ್ಸ್, ಯಾಕಂತಂದರೆ ಎಷ್ಟೋ ಜನ ಹಸ್ಕೊಂಡಿರ್ತಾರೆ, ಊಟ ಇಲ್ದಲೇ ಇರ್ತಾರೆ. ಅದರಿಂದ ಮತ್ತು ಎಷ್ಟೋ ಜನ, ಯಾಕೆ ನಾನೇ ಎಷ್ಟೋ ದಿನ ಹಸ್ಕೊಂಡಿದ್ದೀನಿ. ಒಂದೊಂದು ಸಲ ನನ್ನ ಮದುವೆ ಟೈಮಲ್ಲಿ ಎಲ್ಲನ ಫುಲ್ ಡಯಟ್ ಮಾಡಿಬಿಟ್ಟಿದ್ದೆ ಅವಾಗ, ಮದುವೆ ಬೇಡ ಅಂತ. ಅದೆಲ್ಲ ನೆನೆಸ್ಕೊಂಡ್ರೆ ಇವಾಗ ಭಯ ಆಗುತ್ತೆ, ಇಷ್ಟೊಂದು ದಿನ ಹಸ್ಕೊಂಡಿದ್ದ ನಾನು ಅಂತ. ಅದಕ್ಕೆ ಊಟದಲ್ಲೆಲ್ಲ ಅಹಂಕಾರ ಪಡಲ್ಲ ನಾನು. ಯಾರೇ ಊಟ ಕೊಟ್ಟರು ಆರಾಮಾಗಿ ತಿನ್ಕೊತೀನಿ. ನನಗೆಲ್ಲ ಎಲ್ಲರ ಮನೇಲೂ ತಿಂದಿದ್ದೀನಿ, ಇವನ್ ಮುಸ್ಲಿಮ್ಸ್ ಮನೇಲೂ ತಿಂದಿದ್ದೀನಿ, ಹಿಂದೂಗಳ ಮನೇಲೂ ತಿಂದಿದ್ದೀನಿ, ಮತ್ತು ಕ್ರಿಶ್ಚಿಯನ್ ಮನೇಲೂ ತಿಂದಿದ್ದೀನಿ. ನನ್ಗೆ ಯಾರ ಮನೆಯ ಬಗ್ಗೆನೂ ಟೆನ್ಷನೇ ತಗೊಳಲ್ಲ. ಅವ್ರ ಮನೇಲಿ ಹೋಗಿ ಊಟ ಮಾಡಬಾರ್ದು, ಇವ್ರ ಮನೇಲಿ ಹೋಗಿ ಊಟ ಮಾಡಬಾರ್ದು ಅಂತ ಅನ್ನಕ್ಕೆ ಬೆಲೆ ಕೊಡ್ತೀನಿ ನಾನು. ಅದರಿಂದ ಎಲ್ಲರ ಮನೇಲೂ ಊಟ ಮಾಡ್ತೀನಿ. ನನಗೆ ನಾವೆಲ್ಲ ಅಲ್ಲಿ ಹೋಗ್ಬಾರ್ದು, ಇಲ್ಲಿ ಹೋಗ್ಬಾರ್ದು, ಊಟ ಮಾಡಬಾರ್ದು ಹಂಗೆಲ್ಲ ಏನಿಲ್ಲ. ಇತ್ತೀಚೆಗೆ ಸ್ವಲ್ಪ ಊರುಗಳ್ಗೆ ಹೋಗೋದಕ್ಕೆ, ಎಲ್ಲಾದರೂ ಫಂಕ್ಷನ್ಗಳ್ಗೆ ಹೋಗೋದಕ್ಕೆ ಬೇಜಾರು ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಸಣ್ಣ ಪುಟ್ಟ ರೀಸನ್ಸ್ ಇದ್ದೇ ಇರುತ್ತೆ ಹೆಣ್ಮಕ್ಳುಗಳಿಗೆ, ಏನು ಮಾಡೋಕ್ಕಾಗಲ್ಲ. ಅದರಿಂದ ಫಂಕ್ಷನ್ಗೆ ಹೋಗಿರಲಿಲ್ಲ. ಅದಕ್ಕೆ ಆಂಟಿ ಮನೆಗೆ ತಂದು ಕೊಟ್ಬಿಡೋದ್ರು. ಊಟ ಮಾಡ್ಕೊಬೇಕು, ಇನ್ನೇನು ಅಡುಗೆ ಕೆಲಸ ಇಲ್ಲ, ಏನಿಲ್ಲ. ಇವತ್ತು ಫುಲ್ ರೆಸ್ಟ್. ಫ್ರೆಂಡ್ಸ್, ಇಷ್ಟೇ ಸಾಕು ನನಗೆ, ಯಾಕಂತಂದರೆ ರೈಸ್ ಒಳ್ಳೇದಲ್ಲ. ಸ್ವಲ್ಪ ಪಲ್ಯ, ಒಂದು ಒಬ್ಬಟ್ಟು ಹಾಕೊಂಡಿದ್ದೀನಿ. ಇದೇನೋ ಎಫೆಕ್ಟ್ ಆಗಲ್ಲ ಅಂದ್ಕೊಂಡಿದ್ದೀನಿ, ಯಾಕಂತಂದರೆ ಬೇಳೆ ಒಬ್ಬಟ್ಟು ಇದನ್ನು ಹಾಕಿರ್ತಾರೆ, ಏನು ಬೆಲ್ಲ ಹಾಕಿರ್ತಾರೆ, ಅದರಿಂದ. ಇನ್ನು ಇದು ರೈಸು ಒಂದು 4 ತುತ್ತಾಗೋಷ್ಟು ತೊಗೊಂಡಿದ್ದೀನಿ, ಸಾಕು ನನಗಿಷ್ಟು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ವಾಕ್ ಹೋಗಿದೆ. ವಾಕ್ ಹೋಗಿ ವಾಕ್ ಮುಗಿಸ್ಕೊಂಬಂದು ನನ್ನ ಮಗಂಗೆ ಊಟ ಮಾಡಿಸ್ದೆ. ಇನ್ನು ನಮ್ಮ ಮನೆಯವರು ಕೂಡ ಊಟ ಮುಗಿಸ್ಕೊಂಡ್ರು. ಊಟ ಮಾಡಿ ಇನ್ನೇನು ನಿದ್ದೆ ಮಾಡೋದಷ್ಟೇ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Take care all, bye.